ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬುಧವಾರ, ಈ ವ್ಲಾಗ್ ಬಂದ್ಬಿಟ್ಟು ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ಟೈಮ್ ಬಂದು ಆಗಲೇ 11:30 ಆಗಿದೆ. ಸೊ ಇವತ್ತು ಈ ವಿಡಿಯೋ ಮಾತ್ರ ಇವತ್ತಿಂದೇ, ಇನ್ನು ನೆಕ್ಸ್ಟು ಬರೋಂಥ ವಿಡಿಯೋಗಳು ಮಾತ್ರ ನಾನು ಕ್ಲಿಪ್ ಮಾಡಿ ಇಟ್ಕೊಂಡಿದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ಹಂಗೇನೆ ಇವತ್ತು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ತೊಗೊಂಬಂದಿದ್ವಿ. ಅಂದರೆ ಸಾಂಬಾರಿಗೆ ನಾವು ಉಪ್ಸಾರೆಲ್ಲ ಜಾಸ್ತಿ ಮಾಡ್ತೀವಲ್ಲ, ಹಂಗಾಗಿ ಅವನ್ನ ಒಣಗಾಕೋಣ ಅಂತೇಳಿ. ಬಿಸಿಲು ಬೇರೆ ಚೆನ್ನಾಗಿತ್ತು, ಕಾಲೇ ಇಡೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಸೊ ಇಂಥ ಟೈಮಲ್ಲಿ ಹಪ್ಳ, ಸಂಡಿಗೆ ಈ ಥರ ಒಣಗಾಕೋಂಥ ಡ್ರೈ ಐಟಮ್ಸ್ ಎಲ್ಲ ಒಣಗಾಕೋಂಥ ಟೈಮಿಗೆ ಮಾತ್ರ ಇದು ತುಂಬಾ ಚೆನ್ನಾಗಿದೆ. ಬಟ್ ಆದರೆ ಸೆಕೆ ಮಾತ್ರ ತಡ್ಕೊಳಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ. ಇನ್ನು ಏನಪ್ಪ ಅಂದರೆ ಕೆಲವೊಬ್ಬರು ಮೆಣಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ ತೊಳೆದ್ಬಿಟ್ಟು ಒಣಗಿಸಿಟ್ಕೊತಾರೆ. ಸೊ ನಮ್ಗೆ ಆ ಥರ ಅಭ್ಯಾಸ ಎಲ್ಲ ಏನಿಲ್ಲ, ತೊಳೆದ್ಬಿಟ್ಟು ಇಟ್ಟರಂತೂ. ಹಂಗೂ ನಾನು ಒಂದು ಸಲ ಟ್ರೈ ಮಾಡಿದ್ದೆ, ಹಿಂಗೆ ಯಾರೋ ವೀಡಿಯೋದಲ್ಲಿ ತೋರಿಸಿದ್ರು ಅಂತೇಳಿ. ವೀಡಿಯೋದಲ್ಲಿ ತೋರಿಸಿದ್ರು ಅಂತ ಟ್ರೈ ಮಾಡಿದ್ರೆ ಅದು ಏನಾಗ್ಬಿಡ್ತು, ಮೆಣಸಿನ್ಕಾಯಿ ದಿನ ಕಳೀತಾ ಕಳೀತಾ ಒಳಗಡೆನೇ ಬೂಸ್ಟ್ ಆದಂಗೆ ಆಗ್ಬಿಡ್ತು. ರಶ್ ಇದು ಒಳಗಡೆನೇ ಮೆಣಸಿನ್ಕಾಯಿ ಮುರಿದ್ರೆ ಹೊಗೆ ಬರುತ್ತೆ. ಸೊ ಆ ಥರ ಆಗಿಬಿಡುತ್ತೆ. ಹಂಗಾಗಿ ನಾನು ತೊಳೆಯೋಕ್ಕೆಲ್ಲ ಹೋಗಲ್ಲ. ನಾರ್ಮಲಿ ಅಂಗಡಿಯಿಂದ ತಂದಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ಅದು ತೊಟ್ಟೆಲ್ಲನೂ ಕ್ಲೀನ್ ಮಾಡಿಕೊಂಡು, ಅಂದರೆ ಉದ್ದುದ್ದ ಇರುತ್ತಲ್ಲ ಅದನ್ನು ಸ್ವಲ್ಪ ಅರ್ಧ ಅರ್ಧಕ್ಕಾಗೋಷ್ಟು ಮುರಿದು ಕ್ಲೀನ್ ಮಾಡಿ, ಅದ್ರಲ್ಲಿ ಇರೋ ಸಣ್ಣ ಪುಟ್ಟ ಕಸ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ಸ್ಟೋರ್ ಮಾಡಿ ಎತ್ತಿಟ್ಕೊತೀನಿ ಅಷ್ಟೇ. ನಾನಿನ್ನು ತೊಳೆಯೋದಕ್ಕೆಲ್ಲ ಹೋಗೋದಿಲ್ಲ. ಇನ್ನು ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅಂದರೆ ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋಸ್ನ ನೀವೇ ನೋಡ್ಬೋದು. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಧನ್ಯವಾದಗಳು.
ಹಲೋ ಸ್ನೇಹಿತರೆ, welcome back. ಏನಪ್ಪ ಅಂದರೆ ಇವತ್ತು ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ಅಂದರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಉಪ್ಪಿಟ್ಟು ಇಷ್ಟಪಡೋರಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಉಪ್ಪಿಟ್ಟು ಅಂದರೆ ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ. ಸೊ ನಮ್ಮ ಮನೇಲಿ ಯಾರೂ ಅಷ್ಟಾಗಿ ಇಷ್ಟಪಡಲ್ಲ. ಏನಪ್ಪ ಅಂದರೆ ನಾನು ಅಥವಾ ನಮ್ಮ ಯಜಮಾನ್ರು ಏನಾದರೂ ಯಾವಾಗಲಾದ್ರು ಅಪರೂಪಕ್ಕೆ 2 ತಿಂಗ್ಳಿಗೋ ಅಥವಾ 1 ತಿಂಗ್ಳಿಗೋ ಒಂದು ಸಲ ಮಾಡ್ತೀನಲ್ಲ. ಸೊ ಅವಾಗ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ತಿನ್ನೋದು. ಸೊ ಹಂಗಾಗಿ ನಾನು ಉಪ್ಪಿಟ್ಟು ಜಾಸ್ತಿ ಮಾಡಲಿಕ್ಕೆ ಹೋಗಲ್ಲ. ಇನ್ನು ಅವನಿಗೆ ಸ್ಕೂಲ್ ಇದ್ದಾಗ ನನ್ನ ಮಗನಿಗೆ ಬಾಕ್ಸಿಗೆ ಏನಾದ್ರು ಹಾಕ್ಬೇಕು ಅಂದಾಗ ಉಪ್ಪಿಟ್ಟು ಕೇಸರಿ ಭಾತ್ ಎರಡು ಮಾಡಿದ್ರೆ ಅವನು ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ಸ್ವಲ್ಪ ಹಾಕಿಸ್ಕೊಂಡು ಸ್ವಲ್ಪ ಕೇಸರಿ ಭಾತ್ ತೊಗೊಂಡು ಹೋಗ್ತಾನೆ. ಸೊ ಆ ಟೈಮಲ್ಲಿ ಯಾವಾಗಲಾದ್ರು ಒಂದೊಂದು ಟೈಮ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಉಪ್ಪಿಟ್ಟು ಅಷ್ಟೊಂದು ಮಾಡಲ್ಲ. ಸೊ ಹಂಗಾಗಿ ನಾನೇನು ಅದೇನೆಲ್ಲ ತೋರ್ಸೋಕೆ ಹೋಗಲಿಲ್ಲ.
ಇನ್ನು ಉಪ್ಪಿಟ್ಟು ಮಾಡಿದ್ನೆಲ್ಲ ನಾನು. ಇನ್ನೇನಪ್ಪ ಅಂತಂದರೆ, ಮೊನ್ನೆ ನಾವು ನಮ್ಮ ಯಜಮಾನ್ರ ಅತ್ತೆ ಮನೆಗೆ ಹೋಗಿದ್ವಲ್ಲ, ಸೊ ರಾಮನವಮಿ ಅವ್ರ ಊರಲ್ಲಿ ಚೆನ್ನಾಗಿ ಮಾಡ್ತಿದ್ರು ಅಂತ ಹೋಗಿದ್ವಲ್ಲ, ಸೊ ಹೋಗಿ ಅದೆಲ್ಲ ಮುಗಿಸ್ಕೊಂಡು ನಾವು ಇನ್ನು ಹೊರಟಾಗ ಇನ್ನೂ ತುಂಬ ಟೈಮ್ ಇತ್ತು. ಹಾಗಾಗಿ ನಮ್ಮ ನಾದಿನಿಯವರು, ಅಂದರೆ ಅವ್ರಿಗೆ ಅಕ್ಕ ಅಂತ ಕರಿತೀನಿ, ಅವರು ನನ್ನ ಮಗಳಿಗೆ ಒಂದೆರಡು ಟಾಪ್ ತೊಗೋಬೇಕು, ಗಾಂಧಿ ಬಜಾರ್ಗೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದರು. ಸೊ ನಾನು ಆಗಲೇ ಈಗ ನನಗೆ 33 ವರ್ಷ ಆಯಿತು. ನಾನು 33 ವರ್ಷದಿಂದ ಕೂಡ ಶಿವಮೊಗ್ಗದಲ್ಲಿರೋ ಗಾಂಧಿ ಬಜಾರ್ನ ನೋಡೇ ಇರಲಿಲ್ಲ. ಸೊ ಹಂಗಾಗಿ ಹೇಗೂ ಟೈಮು ಇತ್ತು, ಇನ್ನು ನನ್ನ ಮಗಂಗೇನು ರಜಾ ಬೇರೆ ಅಲ್ವಾ, ಟ್ಯೂಷನ್ ಗೀಷನು ಆ ಥರ ಸಮಸ್ಯೆ ಯಾವುದೂ ಇರಲಿಲ್ಲ ಸದ್ಯಕ್ಕೆ. ಸೊ ಹಂಗಾಗಿ ಈಗ ನಾವು ರಜಕ್ಕೆ ಎಲ್ಲೂ ಹೋಗಿರ್ಲಿಲ್ಲಲ್ಲ, ಇರಲಿ ಬಿಡು ಹೋಗಿ ಬರೋಣ, ಇನ್ನೇನು ಸಂಜೆ ಬಂದು ಅಡುಗೆ ಒಂದಲ್ವಾ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ನಾವೆಲ್ಲ ಎಲ್ಲರೂ ಕೂಡ ಹೋಗಿದ್ದವರೆಲ್ಲರೂ ಗಾಂಧಿ ಬಜಾರಿಗೆ ಹೋಗಿದ್ವಿ. ಸೊ ನಾನು ಅಮೌಂಟ್ ಏನು ತಗೊಂಡೋಗಿರ್ಲಿಲ್ಲ, ನನ್ನ ಹತ್ರ ಎಷ್ಟು ಅಮೌಂಟ್ ಇತ್ತು ಅಷ್ಟರಲ್ಲೇ ನನಗೆ ನಾನು ಬೇಕು ಅನ್ನಿಸ್ತೋ ಅಷ್ಟನ್ನು ಮಾತ್ರ ತೊಗೊಂಬಂದೆ. ಇನ್ನೊಂದೇನಪ್ಪ ಅಂದರೆ, ನಾವು ಯಾವುದೇ ಥರದ ಐಡಿಯಾ ಮಾಡ್ಕೊಳ್ದೆ, ಯಾವುದೇ ಥರದ್ದು ಬೇಕು ಅನ್ನೋದನ್ನು ಬೇಕು ಈ ಥರದ್ದು ತೊಗೋಬೇಕು ಅನ್ನೋ ಮೈಂಡ್ಸೆಟ್ ಇಲ್ಲದೆ ಇದ್ದಾಗ ಏನು ಶಾಪಿಂಗ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ನನಗೆ. ಹಂಗೆ ನಿಮಗೂ ಹಾಗೇನ ಕಮೆಂಟಲ್ಲಿ ತಿಳಿಸಿ. ಹಂಗಾಗಿ ನನಗೆ ಯಾವ ಸಮಯಕ್ಕೆ ನನಗೇನು ಬೇಕು ಅನ್ನಿಸ್ತೋ ಅಂಥದ್ದು ಕೆಲವೊಂದು ಮಾತ್ರ ತೊಗೊಂಡಿದ್ದೀನಿ. ಇನ್ನು ಗಾಂಧಿ ಬಜಾರಿಂದು ಅಂತಂದರೆ ನಾವು ಹೋಗಿದ್ದ ಟೈಮಿಗೆ ಅಷ್ಟು ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಅದು ತುಂಬಾ ದೊಡ್ಡದಿದೆ. ಒಂದು ವಿಡಿಯೋ ಆದರೂ ಸಾಕಾಗಲ್ಲ ಗಾಂಧಿ ಬಜಾರಿಂದ ತೋರಿಸ್ತೀನಿ ಅಂದರೆ, ಯಾಕೆಂದರೆ ಅಷ್ಟು ದೊಡ್ಡ ಮಾರ್ಕೆಟ್ ಅದು. ಹಂಗಾಗಿ ನಾನು ಜಾಸ್ತಿ ತೆಗಿಯೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾನು ಹೋದೆ ಅಂದರೆ ಆಲ್ಮೋಸ್ಟ್ ತೆಗಿಯೋದಕ್ಕೆ ಸ್ವಲ್ಪ ಅಲ್ಪ ಸ್ವಲ್ಪ ನಿಮಗೆ ಒಂದು ವಿಡಿಯೋದಲ್ಲಿ ಒಂದು 20 ನಿಮಿಷ ಅಥವಾ 30 ನಿಮಿಷದಲ್ಲಿ ತೋರಿಸೋಷ್ಟು ವಿಡಿಯೋ ಮಾಡಲಿಕ್ಕಾದರೆ ಟ್ರೈ ಮಾಡ್ತೀನಿ ಹೋದರೆ. ಈಗ ಸದ್ಯಕ್ಕೆ ನಾನು ಸಿಂಪಲಾಗಿ ನಾವು ಯಾವ ಅಂಗಡಿಗೆ ಹೋಗಿದ್ವೋ ಆ ಥರ ಅವು ಮಾತ್ರ ನಾನು ಸಣ್ಣ ಪುಟ್ಟ ಕ್ಲಿಪ್ ತೊಗೊಂಬಂದಿದ್ದೀನಿ. ಇನ್ನು ಹಾಗೆ ನಮ್ಮ ನಾದಿನಿ ಮಗಳಿಗೂ ಏನೋ ತೊಗೋಬೇಕಂತ ಹೋಗಿದ್ವಲ್ಲ, ನಾವು ಬೇರೆ ಟೈಮ್ ಬೇರೆ ಆಗೋಗ್ಬಿಡ್ತು. ನಾವು ಅಲ್ಲಿ ಸುತ್ತಕೊಂಡು ನಮಗೆ ಬೇಕಾಗಿದ್ದನ್ನು ಹುಡ್ಕೊಂಡು ಅಲ್ಲಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೀತಿದು ಸಿಗುತ್ತೆ. ಬಟ್ ಏನಪ್ಪ ಅಂದರೆ ನಾವು ತಿರುಗ್ತಾ ಇರಬೇಕು, ಸುತ್ತಾ ಇರಬೇಕು, ಅಷ್ಟು ದೊಡ್ಡದಾಗಿದೆ ಅದು. ನಮಗೆ ಬೇಕಾಗಿದ್ದು, ನಮಗೆ ಕಂಫರ್ಟಬಲ್ ಆಗಿದ್ದು, ನಮ್ಮ ಬಡ್ಜೆಟಿಗೆ ಫ್ರೆಂಡ್ಲಿ ಆಗಿರೋಂಥ ಸಿಗಬೇಕು ಅಂದರೆ ನಾವು ಸ್ವಲ್ಪ ಓಡಾಡಲೇಬೇಕಾಗುತ್ತೆ ಅಲ್ಲಿ, ಅಷ್ಟು ದೊಡ್ಡದಿದೆ. ಹಾಗಾಗಿ ಅವರು ಕೂಡ ಏನು ತೊಗೊಂಡ್ರು ಅದನ್ನೆಲ್ಲನೂ ಸಣ್ಣದಾಗಿ ಒಂದು ಕ್ಲಿಪ್ಗಳು ಮಾಡ್ಕೊಂಡಿದ್ದೀನಿ, ಅದು ನೋಡ್ಕೊಂಬಂದ್ಬಿಡಿ.
ಇನ್ನು ನಾವು ಹೊಸಕೊಪ್ಪದಿಂದ ಹೊರಟ್ವಿ. ಹೊರಟು ಹೋಗಿದ್ದು ನಾವು ಗಾಂಧಿ ಬಜಾರಿಗೆ. ಸೊ ಗಾಂಧಿ ಬಜಾರಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇತ್ತಂತೆ ನಮ್ಮ ಅಕ್ಕನಿಗೆ, ಹಂಗಾಗಿ ಹೋಗೋಣ ಅಂತೇಳಿ ಹೋಗಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಗೈಸ್, ಕಲೆಕ್ಷನ್ ಮಾತ್ರ ಸಖತ್ತಿದೆ. ನಾನು ಆ್ಯಕ್ಚುಲಿ ನೋಡೇ ಇರಲಿಲ್ಲ ಆಗಲೇ. ನಾನು ಹುಟ್ಟೆ 33 ವರ್ಷ ಆಯಿತು, ಇಲ್ಲಿ ತನಕ ಕೂಡ ನಾನು ಗಾಂಧಿ ಬಜಾರ್ ಮುಖನೇ ನೋಡಿರಲಿಲ್ಲ. ಏನಂದರೆ ಪ್ರತಿಯೊಂದು ಕೂಡ ಸಿಗುತ್ತೆ ಗೈಸ್ ಇಲ್ಲಿ. ಇಲ್ಲೇ ಸುತ್ತಮುತ್ತ ಭದ್ರಾವತಿಲಿ ಇರೋ ಅಂಥವ್ರು ಯಾರಾದರೂ ಇದ್ದರೆ, ಇನ್ನು ಶಿವಮೊಗ್ಗದಲ್ಲಿರೋರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ. ಇನ್ನು ಭದ್ರಾವತಿಲಿ ಇರೋ ಅಂಥವ್ರು ಯಾರಾದ್ರು ಇದ್ದರೆ, ನಿಮಗೆ ಬಟ್ಟೆ ಪರ್ಚೇಸಿಂಗ್ ಏನಾದ್ರು ಇದ್ದರೆ, ಮದುವೆ ಜವಳಿಗಳಿಗೆ ಏನಾದ್ರು ಇದ್ದರೆ, ಆಲ್ಮೋಸ್ಟ್ ನೀವು ಇಲ್ಲಿ ಬಂದು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಆ್ಯಕ್ಚುಲಿ ಬಾರ್ಗೇನ್ ಕೂಡ ಮಾಡ್ಬೋದು. ಏನಂದರೆ ಬಾರ್ಗೇನ್ ಮಾಡಿದ್ರು ಕೂಡ ಕಡಿಮೆ ಪ್ರೈಸಿಗೆ ಕೊಡ್ತಾರೆ. ಪ್ರತಿಯೊಂದು ಸಿಗುತ್ತೆ. ಈಗ ಮದುವೆ ಹುಡುಗಿಗೆ ಏನೇನು ಬೇಕೋ ಆ ಥರದ್ದು ಐಟಮ್ಸು ಪ್ರತಿಯೊಂದು ಕೂಡ, ಸೀರೆಯಿಂದ ಹಿಡಿದು ಅವರು ಮೇಕಪ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಇದೇ ಮೊದಲು ನೋಡಿದ್ದು ಗಾಂಧಿ ಬಜಾರು. ಬಟ್ ನನಗೆ ಯಾವುದೇ ಥರದ ಐಡಿಯಾ ಇಲ್ಲದೆ ಹೋಗಿದ್ದಿದ್ರೆ ಏನು ತಗೊಳ್ಳೋದು ಏನು ಬಿಡೋದು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಅದರಲ್ಲಿ ನನಗೆ ಯಾವ್ದು ಕೆಲವೊಂದು ನನಗೆ ಬೇಕು ಅನ್ನಿಸ್ತು ಅಂಥವು ಮಾತ್ರ ಕೆಲವೊಂದು ಪರ್ಚೇಸ್ ಮಾಡಿಕೊಂಡೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಅಲ್ಲದೆ ಅಫೋರ್ಡಬಲ್ ಪ್ರೈಸಲ್ಲೆಲ್ಲ ಸಿಗುತ್ತೆ ಗೈಸ್. ಇನ್ನೂ ಅವ್ರು ಹೇಳೋ ರೇಟಿಗಿಂತ ನಾವು ಕೂಡ ಬಾರ್ಗೇನ್ ಕೂಡ ಮಾಡ್ಬೋದು. ಇನ್ನು ಸೀರೆಗಳಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿದ್ದು. ಇಂತೂ ಚೆನ್ನಾಗಿತ್ತು. ಇವರು ಕೂಡ ಕೇಳಿದ್ರು, ಬಟ್ ನಾವು ಅದೇ ಥರದ ಅಂಗಡಿಗಳು ನಾಲ್ಕು ನಾಲ್ಕು ಇರ್ತವೆ. ಸೊ ಒಂದಲ್ಲ ಎರಡಲ್ಲ ಮೂರು ಹುಡುಕ್ತಾ ಇದ್ದರೆ ನಮ್ಮ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಬಾರ್ಗೇನ್ ಮಾಡಿಕೊಂಡು ಆರಾಮ್ಸೆ ತಗೋಬೋದು ಈ ಪ್ಲೇಸಲ್ಲಿ. ಇನ್ನು ಇಲ್ಲಿ ಬಂದು ನನ್ನ ಅಕ್ಕ ಅವರು ಒಂದು 4 ಬಳೆ ತೊಗೊಂಡ್ರು, ಅವಳು ಸರ ತೆಗೆಸ್ಕೊಂಡ್ಲು. ಇನ್ನು ಹಾಗೆ ಮುಂದೆ ನೋಡಿ.
ಚೆನ್ನಾಯ್ತು.
ಆ ಡಿಸೈನ್ ಹಂಗೆ ಕಣಕ್ಕ, ಅರ್ಧೋಗಿಲ್ಲ ಅದು ಫ್ಯಾಷನು. ಹಾಗೆ ಇಲ್ಲಿ ಜೀನ್ಸ್ ಪ್ಯಾಂಟ್ಗಳು 200 ರೂಪಾಯಿ ಅಂತ ಅಂತ ಅಂತಿದ್ರು. ಹಂಗಾಗಿ ಅವಳು ತೊಗೊತೀನಿ ಅಂದ್ಲು, ಕಾಲೇಜ್ಗೆ ಹೋಗ್ತಾಳಲ್ಲ, ಸೊ ಹಂಗಾಗಿ ಬೇಕಾಗುತ್ತೆ ಅಂತ. ಇನ್ನು ನನ್ನ ಅಕ್ಕ ಅದು ಇರೋ ಡಿಸೈನಿಗೆ ಅರ್ಧೋಗಿದೆ ಅಂತ ಅಂತ ಅಂತಿದ್ರು. ಇನ್ನು ಅದಷ್ಟು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾನು ತೊಗೊಂಬಂದಿದ್ದು ಇಷ್ಟೇ ಸಿಂಪಲಾಗಿ. ಅದು ಜಾತ್ರೆಲಿ ತೆಗೆಸ್ಕೊಂಡ ನನ್ನ ಮಗ ನಾವು ಏಣಿ ಬೋರ್ಡು. ಇನ್ನು ಈ ಪೆನ್ ಬಂದು 5 ಇದ್ದಾವೆ, 10 ರುಪೀಸು, ಆರಾಮ್ಸೆ ತೊಗೋಬೋದು. ಇನ್ನು ಹಾಗೆ ಇದು ಸೂಜಿ ನನಗೆ ಆ್ಯಕ್ಚುಲಿ ಬೇಕಿತ್ತು, ಯಾಕಂದರೆ ನಾನು ಒಂದು ಎರಡು ಸೂಜಿ ಇಟ್ಕೊಂಡ್ರೆ ಎಲ್ಲಿ ಇಟ್ಬಿಡ್ತೀನಿ ಅನ್ನೋದೇ ಮರ್ತೋಗುತ್ತೆ. ಹಂಗಾಗಿ 10 ರೂಪಾಯಿ ಅಂದರು ಪೂರ್ತಿ ಸೆಟ್ಟು, ದೊಡ್ಡದ್ರಿಂದ ಸಣ್ಣದವರೆಗೂ ಇರುತ್ತೆ, ಚೆನ್ನಾಗಿತ್ತು. ಹಂಗಾಗಿ ಒಂದು ಎರಡು ಇರಲಿ ಅಂತೇಳಿ ತೊಗೊಂಡೆ. ಇನ್ನು ಹಾಗೆ ಇನ್ನೇನಿಲ್ಲ, ಕೈಗೆ ಅವನೊಂದು ಬ್ಯಾಂಡ್ ತೊಗೊಂಡ. ಹಾಗೇ ಮತ್ತು ಅಳತೆ ಟೇಪ್ ಬೇಕಿತ್ತು ನನಗೆ, ಅಳತೆ ಟೇಪ್ ಇರಲಿಲ್ಲ ಮನೇಲಿ. ಸೊ ಯಾವಾಗಾದ್ರು ಟೌನಿಗೆ ಹೋದಾಗ ತೊಗೊಬರೋಣ ಅಂತ ಅಂದ್ಕೊತಾ ಇದ್ದೆ. ಅದು ತುಂಬ ದಿವಸದಿಂದ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದರಿಂದ ಅಲ್ಲಿ ಕಾಣಿಸ್ತು. ಅದು ಬರೀ ಜಸ್ಟ್ 10 ರುಪೀಸ್ ಅಷ್ಟೇ. ಇನ್ನು ಹಾಗೆ ಅವನೊಂದು ಕೈಗೆ ಒಂದು ಬ್ಯಾಂಡ್ ತೊಗೊಂಡ. ಮತ್ತು ಅದು ಬಿಟ್ಟರೆ ಅವನದು ಅದು
ಬೋರ್ಡ್ ಇದೆಯಲ್ಲ, ಅದು ಜಾತ್ರೆಲಿ ತೊಗೊಂಡಿದ್ದು. ಇನ್ನು ಅದು ಬಿಟ್ಟರೆ ಇನ್ನೊಂದು ಪೆನ್ ಪೆನ್ಸಿಲ್ಲು, ಅದು ಕೂಡ ಮಣಿ ಮಣಿ ಟೈಪು ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಸೊ ಅಂಗಡೀಲಿ ಬರೆಯೋಕ್ಕಾಗತ್ತೆ ಬಿಡು ಅಂತೇಳಿ ತೊಗೊಂಡೆ. ಇನ್ನು ಗಾಂಧಿ ಬಜಾರ್ನಲ್ಲಿ ಒಂದು ಎರಡು ಟವಲ್ ತೊಗೊಂಡೆ. ಅವರು 110 ರುಪೀಸ್ ಏನೋ ಹೇಳಿದ್ರು ಒನ್ ಟವಲ್ಗೆ. ನಾವು ಬಾರ್ಗೇನ್ ಮಾಡಿ 100ಗೆ ಟೂ ಟವೆಲ್ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಒಂಥರ ಅಫಿಷಿಯಲಾಗಿ ಕೂಡ ಕಾಣ್ತಾಯಿತ್ತು ಟವಲು, ಸೂಪರ್ಬಾಗಿತ್ತು. ಹಂಗಾಗಿ ಅದೊಂದು ತೊಗೊಂಡೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸು ನಿಮಗೆ ಇಷ್ಟ ಆಗ್ತಿದೆಯೋ ಇಲ್ವೋ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹೇಗಿತ್ತು ಇವತ್ತಿನ ವಿಡಿಯೋ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇನ್ನು ಇದೊಂದು ಸ್ಟಿಕ್ಕರ್ ಮರ್ತುಬಿಟ್ಟೆ ಹೇಳೋದು. ಅದೊಂದು ಸ್ಟಿಕ್ಕರು, ಪೆನ್ನು ಅಥವಾ ಬುಕ್ಕು ಯಾವುದಕ್ಕಾದರೂ ಅಂಟಿಸ್ಕೋಬೋದು. ಸೊ ಅಷ್ಟೇ, ಇನ್ನೇನು ನಾನು ಜಾಸ್ತಿ ಪರ್ಚೇಸ್ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ, ನೀವು ಯಾರಾದ್ರು ಶಾಪಿಂಗ್ ಮಾಡಬೇಕು ಅಂದರೆ ಭದ್ರಾವತಿ ಸೈಡಲ್ಲಿರೋರು ಆರಾಮ್ಸೆ ಗಾಂಧಿ ಬಜಾರಿಗೆ ಹೋಗ್ಬೋದು. ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ ಅಂದ್ಕೊತೀನಿ ಶಿವಮೊಗ್ಗ ಭದ್ರಾವತಿನಲ್ಲಿರೋರಿಗೆ ಗಾಂಧಿ ಬಜಾರ್ ಇದೆ ಅಂತೇಳಿ. ಗೊತ್ತಿಲ್ಲದೆ ಇರೋರು ಯಾರಾದ್ರು ಇದ್ದರೆ, ಹೊಸಬ್ರು ಯಾರಾದ್ರು ಈ ಊರಿಗೆ ಬಂದು ಸೇರ್ಕೊಂಡಿರೋರು ಇದ್ದರೆ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋ.